ಎಲ್ಲರಿಗೂ ನಮಸ್ಕಾರ. Nam kade Nota Nam kade uta ಚಾನಲ್ಗೆ ಸ್ವಾಗತ. ನಾನು ಕಾವ್ಯ BVM. ಇವತ್ತಿನ ನಮ್ಮ ಕಡೆ ಊಟ ragi mudde. Ragi mudde ಮಾಡೋ ತೋರಿಸೋದ್ರಲ್ಲಿ ಏನು ವಿಶೇಷತೆ ಇದೆ ಅಂತ ನೀವು ಕೇಳ್ಬೋದು. ವಿಷಯ ಇದೆ ಕಣ್ರಿ, ಹೋಗಿ ವಿಡಿಯೋ ನೋಡ್ಕೊಂಡು ಬನ್ನಿ.
ನಾವು ತಾಮ್ರದ ತಪ್ಪಲೆನೇ ಮುದ್ದೆಗೆ ಇಕ್ಕೋದು.
ಎಷ್ಟು ವರ್ಷದಿಂದ ಮಾಡ್ತಾ ಇದೀಯಮ್ಮ?
ನಾವು ಆಲೇ ಒಂದು ತಾತನ ಕಾಲದಿಂದಲೂ ನಾವು ತಪ್ಪಲೆನೇ. ಈ ತಪ್ಪಲೆ ತಗೊಂಡು ಆಲೇ ಒಂದು 26-27 ವರ್ಷ ಆಗೈತೆ ನಾವು ಇದರಲ್ಲೇ ಮಾಡೋದು.
ನಮ್ಮ ಕಡೆ ಎಲ್ಲ ಸೈಡ್ ಈ ತಪ್ಪಲೆನಲ್ಲ.
ನಾವು ಈ ಕಡೆ ಎಲ್ಲ ಮುದ್ದೆ ತಾಮ್ರದ ತಪ್ಪಲೆಗೆ ಹೆಚ್ಚಿಗೆ ಮಾಡೋದು. ಕೆಲವರು ಇದು ಬೇರೆದು ಉಪಯೋಗಿಸ್ತಾರೆ, ನಾವು ಮಾತ್ರ ತಾಮ್ರದ ತಪ್ಪಲೆಗೆ ಮಾಡ್ಕೊಂಬಂದಿದ್ದೀವಿ.
ಹಾಂ,
ಹಾಕೋದ್ಕಿಂತ ಮುಂಚೆಗೆ ಒಂಚೂರು ಅನ್ನನ ಹಾಕ್ತೀವಿ,
ಇಲ್ಲಾಂದರೆ ಅಕ್ಕಿ ನುಚ್ಚು ಹಾಕೊಂಡು
ಅಕ್ಕಿ ನುಚ್ಚು ಹಾಕ್ತೀವಿ, ಹಸಿಟ್ಟು ಹಾಕ್ತೀನಿ. ಇದು ಕೋಲು ಅಂಕಾಲೆ ಕಡ್ಡಿ, ಇಲ್ಲ ಅಂದರೆ ಮರಾಲೆ ಕಡ್ಡಿ ಅಂತ ಬರುತ್ತೆ. ಅಂಕಾಲೆ ಕಡ್ಡಿ ಮರಾಲೆ ಕಡ್ಡಿ ಒಳಗೆ ಮುದ್ದೆ ಕೋಲು ಮಾಡ್ಕೊಂಡು ಮುದ್ದೆ ಮಾಡಿದರೆ ಈ ಕೈ ಮಸ್ಕೆಲ್ಲ ಇಡ್ತಾರಲ್ಲ, ಅದು ನಾಟಲ್ಲ.
ಮಾಡ್ತಾರಲ್ಲಮ್ಮ, ಅದು ಮಾಡ್ಬೋದಾ?
ಯಾವುದ್ರಲ್ಲೂ ಮಾಡಲ್ಲಮ್ಮ.
ಹ್ಞೂ
ಮೊದಲಿನವರು ಈ ಅಂಕಲೆ ಕಡ್ಡಿ ಅದು ಸಿಕ್ಕದೆ ಇದ್ದು ಅದನ್ನೆಲ್ಲ ಕೆತ್ತಿ ಜವರಿ ಮಾಡಾರ್ಯಾರು ಅಂತ ಹೇಳಿ ಕೆಲವರು ಅಡಿಕೆ ದೆಬ್ಬೆ ಜವ್ರ್ಕಮರು, ಗಟ್ಟಿ ಅಡಿಕೆ ದೆಬ್ಬೆಗೆ.
ಹ್ಞೂ ಹ್ಞೂ
ಈಗೇನು ಮಾಡ್ತಾರೆ, ಈಗೆಲ್ಲ ಇದನ್ನು ಇದ್ರಾಗೆ ಅಂಕಲೆ ಕಡ್ಡಿ ಒಳಗೆ ಮರಲೆ ಕಡ್ಡಿ ಒಳಗೆ ಹಿಂಗೆ ಕಡ್ಡಿ ಕೋಲು ಮಾಡಿ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾವು ಮೊದಲಿಗಿಂದಲೂ ಈ ಕಡ್ಡಿ ಒಳಗೆ ಮಾಡಿ ರೂಢಿ ನಮಗೆ, ಈ ಕಡ್ಡಿಯಲ್ಲೇ ಮಾಡ್ತೀವಿ ನಾವು, ಒಳ್ಳೆಯದು.
ಇದ್ರಲ್ಲಿ ಮಾಡಿದ್ರೆ ಒಳ್ಳೇದಲ್ಲಮ್ಮ?
ಈಗ ಮುದ್ದೆ ಆಗೈತೆ, ತೊಳಸ್ಕೊಂತೀನಿ ಮಾಡ್ತಿರೋದು.
ಅದಲ್ಲಮ್ಮ. ಅಮ್ಮ, ಇದು
ಇದು ಕಾವುಗಟ್ಟಿಗೆ.
ಕಾವುಗಟ್ಗೆ, ಇದು ಹಾಕೊಂಡ್ರೆ ಮುದ್ದೆ ಮಾಡೋಕೆ ಈಸಿ ಆಗುತ್ತೆ.
ಮುದ್ದೆ ಮಾಡೋಕೆ ಈಜಿ. ಈ ಥರ ಮುದ್ದೆನ ಒಲೆ ಮೇಲೇ ಚೆನ್ನಾಗಿ ನಾದ್ಕೋಬೇಕು. ಸರಿ, ಮುದ್ದೆ ಬೆಂದೈತೆ. ಚೆನ್ನಾಗಿ ಮುದ್ದೆ ನುರಿಯಾಳ ಎಳ್ಳೆತ್ಕೋಬೇಕು. ಈ ಥರ ಮುದ್ದೆ ಮಿಣ್ತವಾಗಿ ಬರ್ತೈತಿ. ನಾವು ತೊಳಸ್ದಂಗೆಲ್ಲ ಮುದ್ದೆ ಮಿಣ್ತಾ ಬರುತ್ತೆ ನೋಡು.
ಹ್ಞೂ
ಈಗ ಅಡಿಕೆ ಪಟ್ಟಿಗೆ ಹಾಕಿ ಸ್ವಲ್ಪ ತುಪ್ಪನ ಹಾಕ್ಯಂತೀವಿ. ಎಷ್ಟು ಇಷ್ಟು ಮಾತ್ರ ತೊಳೆದು ರೆಡಿ ಮಾಡ್ಕೊಂಡಿದ್ದು ಸ್ವಲ್ಪ ತುಪ್ಪ ಹಾಕಿ ಈ ಥರ ಸವರ್ಕೊಬಿಡಬೇಕು ಅಡಿಕೆ ಪಟ್ಟಿ.
ಹ್ಞೂ ಹ್ಞೂ
ಚೆನ್ನಾಗಿ ಕುದಿಬೇಕು ಅಡಿಕೆ ಪಟ್ಟಿ.
ಎಷ್ಟು ಚೆನ್ನಾಗಿ ಆಗ್ತೈತಲ್ಲಮ್ಮ ಮುದ್ದೆ.
ಮುದ್ದೆ ಒಳ್ಳೆನೇ ಈಸ್ಗೆ ಹೆಂಗಿರುತ್ತೆ ಹಾಕಿ ಒಂದು ಸ್ವಲ್ಪ ಒಂದು ಸ್ಪೂನ್ ನೋಡಿ ತುಪ್ಪ ಹಾಕ್ಕೊಂಬಿಟ್ಟು ಹಿಂಗೆ ಚೆನ್ನಾಗಿ ಮಿದಿ ಬಿಡಬೇಕು.
ಹ್ಞೂ. ಮುದ್ದೆ ಮಾಡಕ್ ಬರ್ದಿದ್ದವರು ಮಾಡ್ಕೊಬೋದಲ್ಲ.
ಓ, ಮುದ್ದೆ ಮಾಡಕ್ಕೆ ಬರ್ದಿದ್ದರು ಹಿಂಗಂದ್ಬಿಟ್ಟು ಇದು ಮಾಡ್ಬೋದು.
ಹ್ಞೂ.
ಮುದ್ದೆ ಕೈ ಸುಡ್ತೈತೆ ನಮಗೆ ತೊಳ್ಸಕ್ಕೆ ಬರಲ್ಲ ಅನ್ನೋರು ಹಿಂಗೆ ಅಡಿಕೆ ಪಟ್ಟೆಲಿ ಹಿಂಗೆ ಹಾಕ್ಕೊಂಬಿಟ್ಟು
ಹ್ಞೂ. ಹ್ಞೂ.
ಹಾಂ ನೋಡು
ಎಷ್ಟು ಚೆನ್ನಾಗಾಯ್ತು.
ಚೆನ್ನಾಗೈತಿ. ಅವರಿಗೆ ನುಣುಪ ಮುದ್ದೆ ಕಟ್ಟಕ್ಕೆ ಬರ್ದಿದ್ರು ಈ ಥರ ನೋಡು. ಕೈ ಸುಡಲ್ಲ ಬರ್ದಿದ್ದವ್ರಿಗೆ. ನಮಗೆ ಅಂದರೆ ಮಾಡಿ ರೂಢಿ ಐತೆ, ಹಿಂದಿಂದ ನಾವು ಸ್ಯಾನ್ ಸ್ಯಾನೆ ಮುದ್ದೆಗಳನ್ನ ನಮಗೆ ರೂಢಿ ಐತೆ. ಈಗಿನವರೆಲ್ಲ ಓದ್ಕೊಂಡಿರೋರು ಸ್ಯಾನೆ ಮುದ್ದೆ ಮಾಡೋಕ್ಕಾಗಲ್ವಲ್ಲ, ಕೈ ಸುಡ್ತೈತೆ ಅಂತಾರೆ. ಈ ಥರ ಮಾಡ್ಕೋಬೋದು. ಕ್ಲೀನಾಗಿ ನೀಟಾಗಿ ಎಲ್ಲ ಮುದ್ದೆ ತೆಗೆದು ಮುದ್ದೆ ತುಂಬಬೇಕು.
ಹ್ಞೂ. ಮುದ್ದೆ ತುಂಬಬೇಕು.
ಇದು ಮುದ್ದೆ, ಸಣ್ಣ ಮುದ್ದೆ. ನಾವು ಸೋರೆ ಎಲ್ಲ ಕೆರೆದ ಮುದ್ದೆನ ಯಾವಾಗ್ಲೂ ತಪ್ಪಲೆಯಲ್ಲಿ ಇರಬೇಕಿದು. ನಮ್ಮ
ಯಾಕಮ್ಮ ಕೈ ಮುಕ್ಕೊಂತೀಯ?
ಅಕ್ಷಯ ಕೊಡಲಿ ಅಂತ.
ಹೌದಾ?
ಶಿವ, ನಾವು ಮುದ್ದೆ ತಪ್ಪಲೆಗೆ ಮುದ್ದೆ ತುಂಬಿ ಕೈ ಮುಗ್ದು ಇಟ್ಟು ಆಮೇಲೆ ಬೇರೆಯವ್ರಿಗಿಟ್ರೆ ಅಕ್ಷಯವಾಗುತ್ತಂತೆ.
ಹ್ಞೂ. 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 ಹಾಂ. ಇಟ್ಟಂ ತಿಂದಂ ಬೆಟ್ಟವನ್ ಕಿತ್ತಿಟ್ಟನಂ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಇನ್ನು ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಂದು ಕೇಳಿಕೊಳ್ಳುತ್ತಾ, ಇನ್ನು ನಾನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರುವ.